ಕಾಂಗ್ರೆಸ್ ಸರ್ಕಾರದ ಮೂರನೇ ಬಜೆಟ್ ಮಂಡನೆಗೆ ಕ್ಷಣಗಣನೆ ಆರಂಭ ಆಗಿದೆ. ಸಾಮಾಜಿಕ ಹರಿಕಾರರ ದಾರಿಯಲ್ಲೇ ಸಾಗುತ್ತೀನಿ ಅಂತ ಪಣ ತೊಟ್ಟಿರುವಂತಹ ಸಿದ್ದರಾಮಯ್ಯ ದಾಖಲೆಯ ಬಜೆಟ್ ಅನ್ನ ಮಂಡಿಸೋದಕ್ಕೆ ಮುಂದಾಗಿದ್ದಾರೆ. ಕಳೆದೆರಡು ವರ್ಷಗಳಲ್ಲಿ ಕೇವಲ ಗ್ಯಾರಂಟಿ ಅಬ್ಬರದಲ್ಲೇ ಮುಳುಗೋಗಿರುವಂತಹ ಕಾಂಗ್ರೆಸ್ ಈ ಬಾರಿಯಾದ್ರೂ ಹೊಸದೇನಾದ್ರೂ ಕೊಡ್ಬೋದಾ ಅನ್ನೋ ನಿರೀಕ್ಷೆ ಮೇಲೆದ್ದಿದ್ದು, ವಿಪಕ್ಷಗಳು ಸರ್ಕಾರದ ವಿರುದ್ಧ ಸಮರ ಸಾರೋದಕ್ಕೆ ಗ್ಯಾರಂಟಿ ಅಸ್ತ್ರವನ್ನೇ ರೆಡಿ ಮಾಡಿಕೊಂಡಿವೆ.
ನಾಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ದಾಖಲೆಯ ಬಜೆಟ್ ಮಂಡನೆ. ಎಸ್ಸಿ ಎಸ್ಟಿ ಹಣವನ್ನು ಗ್ಯಾರಂಟಿಗೆ ಬಳಸದಂತೆ ಬಿಜೆಪಿಯಿಂದ ಪ್ರತಿಭಟನೆ.
ದಲಿತ ವಿರೋಧಿ ಸಿದ್ದರಾಮಯ್ಯನವರಿಗೆ ಧಿಕ್ಕಾರ.
ಬಜೆಟ್ಗೆ ಸಜ್ಜಾಗ್ತಿರೋ ಸರ್ಕಾರದ ಸುತ್ತ ಗ್ಯಾರಂಟಿ ವ್ಯೂಹ ಹೆಣೆದ ಬಿಜೆಪಿ. ಎಸ್, ನಾಳೆ ಬಹುನಿರೀಕ್ಷಿತ ರಾಜ್ಯ ಬಜೆಟ್ ಮಂಡನೆಯಾಗ್ತಿದೆ. ನಾಳೆ ಬೆಳಗ್ಗೆ ಹತ್ತು ಹದಿನೈದಕ್ಕೆ ಸಿಎಂ ಸಿದ್ದರಾಮಯ್ಯ ಹದಿನಾರನೇ ಬಾರಿಗೆ ದಾಖಲೆ ಬಜೆಟ್ ಮಂಡನೆ ಮಾಡಲಿದ್ದಾರೆ. ಗ್ಯಾರಂಟಿ ಹೊರೆ, ಅನುದಾನ, ಆರ್ಥಿಕ ಸಮತೋಲನವೇ ಸವಾಲಾಗಿದೆ. ಪ್ರಸಕ್ತ ವರ್ಷದಲ್ಲಿ ಗ್ಯಾರಂಟಿ ಸರಿದೂಗಿಸಲು ಈಗಾಗಲೇ ಎಸ್ಸಿ ಎಸ್ಟಿ ಹಣವನ್ನು ಸರ್ಕಾರ ಬಳಸಿಕೊಂಡಿದೆ ಅಂತ ವಿಪಕ್ಷಗಳು ಆರೋಪಿಸಿದ್ವು. ಇದೀಗ ಮತ್ತೆ ಬಜೆಟ್ ಹೊತ್ತಲ್ಲೇ ಬಿಜೆಪಿ ದಲಿತಾಸ್ತ್ರ ಹೂಡಿದೆ. ಇವತ್ತು ಮತ್ತೆ ಬೀದಿಗಿಳಿದು ಹೋರಾಟ ನಡೆಸಿದೆ.
ದಲಿತ ವಿರೋಧಿ ಸಿದ್ದರಾಮಯ್ಯನವರಿಗೆ ಧಿಕ್ಕಾರ. ಸಂವಿಧಾನ ವಿರೋಧಿ ರಾಜ್ಯ ಸರ್ಕಾರಕ್ಕೆ.
ಬೆಂಗಳೂರಿನ ಫ್ರೀಡಂ ಪಾರ್ಕ್ ಸೇರಿ ರಾಜ್ಯದ ಹಲವೆಡೆ ದಲಿತ ಸಂಘಟನೆಗಳು, ಬಿಜೆಪಿ ನಾಯಕರು, ಬಿಜೆಪಿ ದಲಿತ ಮೋರ್ಚಾ ಸೇರಿ ಹಲವು ಸಂಘಟನೆಗಳು ಪ್ರತಿಭಟನೆ ನಡೆಸಿದ್ವು. ನಾಳಿನ ಬಜೆಟ್ನಲ್ಲಿ ಎಸ್ಸಿ ಎಸ್ಟಿಗೆ ಹಣ ಮೀಸಲಿಡಬೇಕು, ಈ ಹಣವನ್ನು ಗ್ಯಾರಂಟಿಗೆ ಬಳಸಬಾರದು ಅಂತ ಒತ್ತಾಯಿಸಿದ್ವು. ದಲಿತರ ದುಡ್ಡಿಗೆ ಕೈ ಹಾಕಬೇಡಿ ಅಂತ ವಿಜಯೇಂದ್ರ ಎಚ್ಚರಿಕೆ ಕೊಟ್ಟರು.
ಒಬ್ಬ ಅನುಭವಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿಗೆ ಈ ವೇದಿಕೆ ಮೂಲಕ ಎಚ್ಚರಿಕೆ ಕೊಡೋದಕ್ಕೆ ಇಚ್ಛೆ ಪಡ್ತೇನೆ. ನಾಳೆ ದಿನ ನೀವು ಮಂಡನೆ ಮಾಡ್ತಕ್ಕಂಥ ಹದಿನಾರನೇ ಬಜೆಟ್ ಯಾವುದೇ ಕಾರಣಕ್ಕೂ ಮತ್ತೊಮ್ಮೆ S C P T S P ಹಣವನ್ನ ದುರುಪಯೋಗ ಮಾಡ್ತಕ್ಕಂಥ ದುಸ್ಸಾಹಸಕ್ಕೆ ಕೈ ಹಾಕ್ಬೇಡಿ.
ಗ್ಯಾರಂಟಿ ಅಂತ ಹೇಳಿದ್ರಿ, ನಮ್ಮವರು ಹೆಚ್ಚಿಗೆ ಓಡಾಡದೆ ಇದ್ರೂ ಕೂಡ ನೀವು ಹಣ ತೆಗೆದು ಅದನ್ನ ನಿಮ್ಮ ಖಾತೆಯಲ್ಲಿ ಹಾಕೊಂಡಿದ್ದೀರಿ. ಇದು ನಮ್ಮ ಜನಾಂಗಕ್ಕೆ ಮಾಡಿದ ಮೋಸ ಅಲ್ವಾ, ವಂಚನೆ ಅಲ್ವಾ? ಮುಖ್ಯಮಂತ್ರಿಗಳೇ, ಇದಕ್ಕೆಲ್ಲ ಉತ್ತರ ಕೊಡ್ಬೇಕು ನೀವು.
ಜೈಲಿಗೆ ಕಳುಹಿಸುತ್ತೇವೆ ಎಂದು ವಾರ್ನಿಂಗ್ ಕೊಟ್ಟ ಬಿಜೆಪಿ.
ಎಂಬತ್ತೈದು ಸಾವಿರ ಕೋಟಿ ಈ ಜನಾಂಗಕ್ಕೆ ಈ ವರ್ಷ ಸಿದ್ದರಾಮಯ್ಯನವ್ರ ಸರ್ಕಾರದ ಬಜೆಟ್ನಲ್ಲಿ ಇರಬೇಕು ಅಂತ ಒತ್ತಾಯ ಮಾಡುವ ಉದ್ದೇಶದಿಂದ ಇವತ್ತು ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಬಂಡತನದಿಂದ ಆ ಹಣವನ್ನು ದುರುಪಯೋಗ ಮಾಡಿಕೊಂಡು ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಉಪಯೋಗ ಮಾಡಿಕೊಳ್ತಾ ಇದ್ದಾರೆ.
ಕೊನೆಯ ಎಚ್ಚರಿಕೆ, ಏಳನೇ ತಾರೀಕು ತಾವು ಮಂಡಿಸುವ ಬಜೆಟ್ ಅಲ್ಲಿ ದಲಿತರ ಹಣ ದುರುಪಯೋಗ ಮಾಡ್ಕೊಳ್ಳೋದಿಲ್ಲ ಅಂತ ಸ್ಟೇಟ್ಮೆಂಟ್ ಮಾಡುತ್ತಾ ಹೋದರೆ ನಿಮ್ಮ ನಿಮ್ಮ ಮಂತ್ರಿಮಂಡಲದ ಮೇಲೆ ಅದೇ ಸೆವೆಂಟಿ ಕ್ರಿಮಿನಲ್ ಕೇಸುಗಳನ್ನ ಹಾಕಿ ಜೈಲಿಗೆ ಕಳಿಸ್ಬೇಕಾಗಿ ಬರ್ತದೆ ಅಂತೇಳಿ ಈ ವೇದಿಕೆ ಮುಖಾಂತರ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಈ ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತೀವಿ. ಭವಿಷ್ಯದ ದಿನಗಳಲ್ಲಿ.
ಇನ್ನು ಈ ಪ್ರತಿಭಟನೆಗೆ ಜೆಡಿಎಸ್ ಕೂಡ ಸಾಥ್ ನೀಡಿತ್ತು. ಮಂಡ್ಯದಲ್ಲಿ ಜೆಡಿಎಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ರು. ಇತ್ತ ರಾಮನಗರದಲ್ಲಿ ಮಾತನಾಡಿದ H D Kumaraswamy, S C S T ಹಣ ಏನು ಮಾಡಿದ್ದಾರೆ, ಜನರ ಪರಿಸ್ಥಿತಿ ಏನಾಗಿದೆ ಅಂತ ಪ್ರಶ್ನಿಸಿದ್ರು.
ನಾಳೆ ರಾಜ್ಯದ ಬಜೆಟ್ ಇದೆ ಸರ್.
ಏನು ನಿರೀಕ್ಷೆ ಮಾಡ್ತೀರಿ? ಏನು ನಿರೀಕ್ಷೆ ಮಾಡ್ತೀರಿ ಅಂದೆ ಬಜೆಟಿನ ಮೇಲೆ? ಕಳೆದ ಎರಡು ವರ್ಷದಿಂದ ಏನು ಮಾಡಿದ್ದಾರೆ? ಇವತ್ತು ಎಸ್ ಸಿ ಎಸ್ ಟಿ ಸಮಾಜಗಳ ಪರಿಸ್ಥಿತಿ ಏನಾಗಿದೆ? ಇವತ್ತು ಜನರಲ್ ಕೆಲಸಗಳೇನಾಗಿದೆ? ಯಾವ ಪರಿಸ್ಥಿತಿಲಿದ್ದೇವೆ? ಈ ಸರ್ಕಾರದ ಬಗ್ಗೆ ಚರ್ಚೆ ಮಾಡದೆ ಕೆಸರ ಮೇಲೆ ಕಲ್ಲಾಗ್ದಂಗೆ.
ಬಿಜೆಪಿ ಜೆಡಿಎಸ್ ಪ್ರತಿಭಟನೆಗೆ ತಿರುಗೇಟು ಕೊಟ್ಟ ಕಾಂಗ್ರೆಸ್ ನಾಯಕರು ಆರೋಪ ಮಾಡೋಕೆ ನಿಮ್ಗೆ ನಾಚಿಕೆ ಆಗ್ಬೇಕು ಅಂದ್ರು.
ಭಾರತೀಯ ಜನತಾ ಪಾರ್ಟಿಯವರು ಅವ್ರಿಗೆ ಗೊತ್ತಿದೆ ನಮಗೆ ಎಷ್ಟು ಕಮಿಟ್ಮೆಂಟ್ ಇದೆ ಅಂತ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ. ಅವ್ರ ಸರ್ಕಾರಗಳಿದ್ದಾಗ ಯಾವುದಾದ್ರೂ ಒಂದು ಅವ್ರ ಪರವಾಗಿ ಸ್ಪಷ್ಟವಾದಂಥ ಕಾರ್ಯಕ್ರಮ ಕೊಟ್ರ, ಇರೋ ಕಾರ್ಯಕ್ರಮಗಳನ್ನೆಲ್ಲ ಎಲ್ಲ ಹಾಳು ಮಾಡಿಟ್ಟು ಹೋಗಿರ್ತಕ್ಕಂಥದ್ದು, ಮತ್ತು ಯಾವುದೋ ಅವ್ರ ಪರವಾಗಿ ಕಾನೂನುಗಳು ಮಾಡಿದ್ರ.
ನಾಚಿಕೆ ಬರ್ಬೇಕು ಅವರಿಗೆ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ರೆ. ಬೋವಿ ಅಭಿವೃದ್ಧಿ ನಿಗಮದಲ್ಲಿ B J P M L C ಅವ್ರ ಮಗ ಏಟು ಇರೋದು ಮರ್ತೋಗಿದಾರಾ? ಪ್ರಕರಣ ಇದೆ ಅಲ್ಲ, ಕೇಸ್ ದಾಖಲಾಗಿದೆ ಅಲ್ಲ, ಅದ್ರ ಬಗ್ಗೆ ಮಾತಾಡಲಿ. ಬೆಂಗಳೂರು ಶಾಸಕರು ಒಬ್ಬರು ದಲಿತರ ಮೇಲೆ ಅತ್ಯಾಚಾರ ಮಾಡಿ ಅವರಿಗೆ ಜಾತಿ ನಿಂದನೆ ಮಾಡಿ ಅವ್ರಿಗೆ ಮುಂದಿಟ್ಕೊಂಡು ಪ್ರತಿಭ ಪ್ರತಿಭಟನೆ ಮಾಡ್ತಾರೆ ಇವತ್ತು.
ಆ ದುಡ್ಡು ಅವರಿಗೆ ಹೋಗ್ತಾ ಇದೆ. ನಾವೇನು ಬೇರೆ ಕಾಮನ್ ಕಿಟ್ಟಿನಲ್ಲಿ ಹಾಕಿ ಬೇರೆ ಕೊಡ್ತಾ ಇಲ್ಲ. ಬೇರೆ ರೀತಿಯಾದಂಥ ಡೆವಲಪ್ಮೆಂಟ್ ತೊಗೊಳೋದ್ ಬದಲು ಇದು ಹ್ಯೂಮನ್ ರಿಸೋರ್ಸಸ್ ಡೆವಲಪ್ಮೆಂಟ್ ಇದ್ದಂಗೆ. Any money which you are giving in form of D B T, it's nothing but a human resources development. ಒಂದು ರೋಡ್ ಮಾಡಿರ್ಲಿಕ್ಕಿಲ್ಲ, ಒಂದು ಶಾಲೆ ಕಟ್ಟಿರ್ಲಿಕ್ಕಿಲ್ಲ ಆ ದುಡ್ಲಿಂದ.
ನಮ್ಮ ಕಲ್ಯಾಣಕ್ಕೆ ಇಟ್ಟ ಹಣ ನಮಗೆ ಬಳಕೆ ಆಗ್ಬೇಕು ಎಂದ ಸತೀಶ್ ಜಾರಕಿಹೊಳಿ. ಸಚಿವರೆಲ್ಲ ಸರ್ಕಾರವನ್ನ ಸಮರ್ಥನೆ ಮಾಡಿಕೊಂಡ್ರೆ ಸಚಿವ ಸತೀಶ್ ಜಾರಕಿಹೊಳಿ ನಮ್ಮ ಸಮುದಾಯಕ್ಕೆ ಕೊಟ್ಟಂತ ಹಣ ನಮ್ಮ ಸಮುದಾಯಕ್ಕೆ ಬಳಕೆಯಾಗಬೇಕು, ಬೇರೆ ಕಡೆ ಹೋಗಬಾರ್ದು ಅಂತ ಹೇಳಿದ್ದಾರೆ.
ಮೊನ್ನೆ ಕೂಡ ನಾವು ನಮ್ಮ ಸಮುದಾಯದ ಒಂದು ಸಭೆ ಕೂಡ ನಾವು ಮಾಡಿದ್ವಿ. ಅದೇ ಒತ್ತಾಯ ಇದೆ ಸರ್ಕಾರ ಮೇಲೆ. ನಾವು ಸಿ ಎಂ ಅವ್ರ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡ್ತೀವಿ. ನಮ್ಗೆ ಕೊಟ್ಟಂಥ ಹಣ ನಮಗೆ ಮೀಸಲಾಗಿಡಬೇಕು, ನಮ್ಮ ಕಲ್ಯಾಣ ಕಾರ್ಯಕ್ರಮಕ್ಕೆ ಯೂಸ್ ಆಗಬೇಕು.
ಗ್ಯಾರಂಟಿಗೆ ಎಸ್ಸಿ ಎಸ್ಟಿ ಹಣ ದುರ್ಬಳಕೆ ಅಂತ ಬಿಜೆಪಿ ಸರ್ಕಾರದ ವಿರುದ್ಧ ದಲಿತಾಸ್ತ್ರ ಹೂಡಿದೆ. ಆದರೆ ಕಾಂಗ್ರೆಸ್ ನಾಯಕರು ಮಾತ್ರ ಎಸ್ಸಿ ಎಸ್ಟಿ ಹಣವನ್ನ ದಲಿತರ ಅಕೌಂಟ್ಗೆ ಹಾಕ್ತಿದ್ದೇವೆ ಅಂತ ಸಮರ್ಥಿಸಿಕೊಳ್ತಿದ್ದಾರೆ.
ನಾಳಿನ ಬಜೆಟ್ನತ್ತ ಎಲ್ಲರ ಚಿತ್ತ ನೆಟ್ಟಿದೆ. ಎಸ್ಸಿ ಎಸ್ಟಿ ಹಣ ಗ್ಯಾರಂಟಿಗೆ ಬಳಸಿಕೊಳ್ತಿರೋ ಬಗ್ಗೆ ಬಜೆಟ್ನಲ್ಲಿ ಪ್ರಸ್ತಾಪವಾದರೆ ದೊಡ್ಡ ಕದನಕ್ಕೆ ಬಿಜೆಪಿ ಸನ್ನದ್ಧವಾದ್ರೂ ಅಚ್ಚರಿಯಿಲ್ಲ. Bureau report, T V nine.